ಒಂದು ದೊಡ್ಡ ಮರದ ಕೆಳಗೆ ಋಷಿಯೊಬ್ಬರು ಧ್ಯಾನ ಮಾಡುತ್ತಾ ಇರುತ್ತಾರೆ. ಆಗ ದೂರದಲ್ಲಿ ಶಿಷ್ಯನೊಬ್ಬನು ಆತುರದಿಂದ ಬರುತ್ತಿರುತ್ತಾನೆ. ಆಗ ಶಿಷ್ಯನು ಸಮೀಪಕ್ಕೆ ಬಂದು ಗುರುಗಳೇ ಗುರುಗಳೇ ಎಂದು ಹೇಳುತ್ತಾನೆ. ಆಗ ಋಷಿಯು ನಿಧಾನವಾಗಿ ಕಣ್ಣು ತೆರೆದು ಶಾಂತವಾಗಿ ನೋಡುತ್ತಾ, ಮಗು, ಏತಕ್ಕಾಗಿ ಈ ಆತುರ ಎಂದು ಕೇಳುತ್ತಾರೆ. ಅದಕ್ಕೆ ಆ ಶಿಷ್ಯನು ಹೇಳುತ್ತಾನೆ, ಗುರುಗಳೇ, ನಾನು ಬಹಳ ಗೊಂದಲದಲ್ಲಿದ್ದೇನೆ. ನನ್ನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಕಾಡುತ್ತಿವೆ. ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ ಎಂದು ಕೇಳುತ್ತಾನೆ. ಆಗ ಋಷಿಯು, ಶಾಂತನಾಗು ಮಗು, ನಿಧಾನವಾಗಿ ಹೇಳು, ನಿನ್ನನ್ನು ಕಾಡುತ್ತಿರುವ ಆ ಪ್ರಶ್ನೆಗಳೇನು ಎಂದು ಕೇಳುತ್ತಾರೆ. ಆಗ ಶಿಷ್ಯ ಹೇಳುತ್ತಾನೆ, ಗುರುಗಳೇ, ನಮ್ಮ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಜ್ಞಾನವನ್ನು ಪಡೆಯಲು ಅನೇಕ ಮಾರ್ಗಗಳನ್ನು ಹೇಳಲಾಗಿದೆ. ಶ್ರುತಿ, ಸ್ಮೃತಿ, ನೆನಪಿನ ಸಾಧನೆಗಳು, ಸರಿಯಾದ ಭಂಗಿ, ಬೋಧನೆ ಇವೆಲ್ಲವನ್ನು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು? ಇವು ಕೇವಲ ಪ್ರಾಚೀನ ಕಾಲದ ಪದ್ಧತಿಗಳೇ ಅಥವಾ ಇಂದಿಗೂ ಅವು ಉಪಯುಕ್ತವೇ? ದಯವಿಟ್ಟು ನನಗೆ ತಿಳಿಸಿ ಗುರುಗಳೇ ಎಂದು ಕೇಳುತ್ತಾನೆ. ಆಗ ಋಷಿ ಹೇಳುತ್ತಾರೆ, ನಿನ್ನ ಪ್ರಶ್ನೆಗಳು ಅರ್ಥಪೂರ್ಣವಾಗಿವೆ. ನೋಡು ಮಗು, ನೀನು ಕೇಳಿದ ಈ ಅವಧಾನ ಎಂಬುದು ನಮ್ಮ ಪ್ರಾಚೀನ ಭಾರತೀಯ ಜ್ಞಾನದ ಒಂದು ಅದ್ಭುತವಾದ ಭಾಗ. ನೂರ ಮೂವತ್ತೈದು ವರ್ಷಗಳ ಹಿಂದೆ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಆಂಧ್ರ ಪ್ರದೇಶದ ಕವಿಕಾಂತ ಗಣಪತಿ ಮುನಿಯವರು ಕೇವಲ ಹದಿನಾಲ್ಕು ವರ್ಷದವರಿದ್ದಾಗ ಆರು ಜನ ವಿದ್ವಾಂಸರು ಕೇಳಿದ ಕಠಿಣ ಪ್ರಶ್ನೆಗಳಿಗೆ ಏಕಕಾಲದಲ್ಲಿ ಉತ್ತರಿಸುವ ಮೂಲಕ ಈ ತಂತ್ರದ ಶಕ್ತಿಯನ್ನು ಜಗತ್ತಿಗೆ ತೋರಿಸಿದರು. ವೀಕ್ಷಕರೇ, ಕಥೆಯನ್ನು ಮುಂದುವರಿಸುವುದಕ್ಕಿಂತ ಮುಂಚೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಯನ್ನು ಮುಂದುವರಿಸೋಣ. ಒಬ್ಬ ಗಣಿತಜ್ಞನು ಎರಡು ಆರು ಅಂಕೆಯ ಸಂಖ್ಯೆಗಳನ್ನು ಗುಣಿಸಲು ನೀಡಿದನು. ಇನ್ನೊಬ್ಬ ಕವಿಯು ಒಂದು ಶ್ಲೋಕದ ಕೊನೆಯ ಎರಡು ಸಾಲುಗಳನ್ನು ಓದಿ ಮೊದಲ ಎರಡು ಸಾಲುಗಳನ್ನು ರಚಿಸಲು ಸವಾಲು ಹಾಕಿದನು. ಮೂರನೆಯ ವಿದ್ವಾಂಸನು ಒಂದು ವಿಷಯವನ್ನು ನೀಡಿ ತಕ್ಷಣ ಅದರ ಬಗ್ಗೆ ಶ್ಲೋಕ ಬರೆಯಲು ಕೇಳಿದನು. ನಾಲ್ಕನೆಯವರು ಜ್ಯೋತಿಷ್ಯದ ಕಷ್ಟಕರವಾದ ಗ್ರಹಗಳ ಸ್ಥಾನಗಳನ್ನು ತೋರಿಸಿ ಅವುಗಳ ಪರಿಣಾಮಗಳ ಬಗ್ಗೆ ವಿಚಾರಿಸಿದರು. ಐದನೆಯ ವಿದ್ವಾಂಸನು ವಿಚಿತ್ರವಾದ ಸಂಗೀತ ಸ್ವರಗಳನ್ನು ಗುಣಗುಣಿಸಿ ರಾಗವನ್ನು ಗುರುತಿಸಲು ಕೇಳಿದನು. ಕೊನೆಯ ವಿದ್ವಾಂಸನು ಸಾವಿರದ ಎಂಟುನೂರ ಐವತ್ತಾರರ ಫೆಬ್ರವರಿ ಹದಿನಾರರಂದು ಯಾವ ದಿನವಾಗಿತ್ತು ಎಂದು ಪ್ರಶ್ನಿಸಿದನು. ಇಷ್ಟೆಲ್ಲ ಪ್ರಶ್ನೆಗಳು ಬರುತ್ತಿರುವಾಗ ಹಿಂದೆ ನಿಂತಿದ್ದ ಒಬ್ಬ ವ್ಯಕ್ತಿ ನಿರಂತರವಾಗಿ ಗಂಟೆಯನ್ನು ಬಾರಿಸುತ್ತಿದ್ದನು. ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿದ ನಂತರ ಆ ಬಾಲಕನು ಎಷ್ಟು ಬಾರಿ ಗಂಟೆ ಬಾರಿಸಲಾಯಿತು ಎಂಬುದನ್ನು ಸರಿಯಾಗಿ ಹೇಳಿದನು. ಶಿಷ್ಯ, ಇದು ಕಟ್ಟುಕಥೆಯಲ್ಲ.
ಇದು ನಿಜವಾದ ಘಟನೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲು ಮತ್ತು ಏಕಕಾಲದಲ್ಲಿ ಅನೇಕ ವಿಷಯಗಳ ಮೇಲೆ ಗಮನ ಕೇಂದ್ರೀಕರಿಸಲು ಕಾಂತ ಗಣಪತಿ ಮುನಿಯವರು ಬಳಸಿದ ತಂತ್ರವನ್ನೇ ನಾವು ಅವಧಾನ ಎಂದು ಕರೆಯುವುದು. ಇದರ ಅರ್ಥ ಏನೆಂದರೆ ಮನಸ್ಸನ್ನು ನಿರ್ದೇಶಿಸುವುದು ಎಂದು ಅರ್ಥ. ನಮ್ಮ ಗುರುಕುಲಗಳಲ್ಲಿ ಪ್ರಾಚೀನ ಕಾಲದಿಂದಲೂ ಈ ತಂತ್ರವನ್ನು ಕಲಿಸಲಾಗುತ್ತಿತ್ತು. ಧ್ಯಾನವನ್ನು ಅಭ್ಯಾಸ ಮಾಡಲು ಅನೇಕ ವಿಭಿನ್ನ ವಿಧಾನಗಳನ್ನು ಬಳಸಲಾಗುತ್ತಿತ್ತು. ಉದಾಹರಣೆಗೆ, ಮಂತ್ರಗಳನ್ನು ಪಾಠಿಸುವಾಗ ಒಂದು ಪದವನ್ನು ಬಿಟ್ಟು ಪಾಠಿಸುವುದು ಅಥವಾ ನೀಡಿದ ಅಕ್ಷರಗಳನ್ನು ಬಳಸಿ ಕಥೆಯ ಸಾರಾಂಶವನ್ನು ಒಳಗೊಂಡಿರುವ ಶ್ಲೋಕವನ್ನು ರಚಿಸುವುದು. ಇಂತಹ ತೀವ್ರವಾದ ತರಬೇತಿಯಿಂದ ಅವರ ಗಮನಿಸುವ ಶಕ್ತಿ ಹೆಚ್ಚಾಗುತ್ತಿತ್ತು ಮತ್ತು ಅವರು ಏಕಕಾಲದಲ್ಲಿ ಅನೇಕ ವಿಷಯಗಳ ಮೇಲೆ ಗಮನಹರಿಸಲು ಸಾಧ್ಯವಾಗುತ್ತಿತ್ತು. ಇದರ ಫಲವಾಗಿ ಅವರು ಋಗ್ವೇದದ ಹತ್ತು ಸಾವಿರ ಆರುನೂರು ಶ್ಲೋಕಗಳನ್ನು ಕಂಠಪಾಠ ಮಾಡಲು ಶಕ್ತರಾಗಿದ್ದರು. ನೆನಪಿನ ಶಕ್ತಿಯನ್ನು ಬಲಪಡಿಸಲು, ಏಕಾಗ್ರತೆಯ ಅವಧಿಯನ್ನು ಹೆಚ್ಚಿಸಲು ಮತ್ತು ಏಕಕಾಲದಲ್ಲಿ ಹಲವಾರು ವಿಷಯಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರಲು ಈ ಅವಧಾನದ ವ್ಯಾಯಾಮಗಳನ್ನು ಬಳಸಲಾಗುತ್ತದೆ. ಇಂದಿಗೂ ದಕ್ಷಿಣ ಭಾರತದ ಅನೇಕ ಗುರುಕುಲಗಳಲ್ಲಿ ಆಧುನಿಕ ಅವಧಾನವನ್ನು ಅಭ್ಯಾಸ ಮಾಡಲಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇದು ಮನಸ್ಸನ್ನು ತರಬೇತಿಗೊಳಿಸುವ ಮತ್ತು ಮೆದುಳಿನ ವಿವಿಧ ಭಾಗಗಳನ್ನು ಸಕ್ರಿಯಗೊಳಿಸುವ ವಿಧಾನ. ಇದರಿಂದ ವಿದ್ಯಾರ್ಥಿಗಳು ಯಾವುದೇ ತಪ್ಪಿಲ್ಲದೆ ವೇದಗಳ ಸಾವಿರಾರು ಮಂತ್ರಗಳನ್ನು ಕಂಠಪಾಠ ಮಾಡಿದರು. ಈಗಿನ ವಿದ್ಯಾರ್ಥಿಗಳು ಅವಧಾನವನ್ನು ಹೇಗೆ ಬಳಸಬಹುದು ಎಂದು ನೀನು ಕೇಳಬಹುದು. ನಾವು ಹೊಸದನ್ನು ಕಲಿಯುವಾಗ ಮೆದುಳಿನ ಹೊಸ ಭಾಗಗಳು ಸಕ್ರಿಯಗೊಳ್ಳುತ್ತವೆ ಮತ್ತು ಇತರ ಭಾಗಗಳೊಂದಿಗೆ ಹೊಸ ನರಸಂಪರ್ಕಗಳು ಉಂಟಾಗುತ್ತವೆ. ಇದರಿಂದ ಇಡೀ ಮೆದುಳು ಸಕ್ರಿಯಗೊಳ್ಳುತ್ತದೆ. ಗಮನದೊಂದಿಗೆ ನಮ್ಮ ನೆನಪಿನ ಶಕ್ತಿಯು ಸುಧಾರಿಸುತ್ತದೆ. ಅವಧಾನದ ಪರಿಕಲ್ಪನೆಯನ್ನು ಬಳಸಲು ನೀನು ಅಧ್ಯಯನದೊಂದಿಗೆ ಹೊಸ ಕೌಶಲ್ಯಗಳನ್ನು ಅಥವಾ ಹೊಸ ವಿಷಯಗಳನ್ನು ಕಲಿಯುತ್ತಿರಬೇಕು. ದಿನಕ್ಕೆ ಹದಿನೈದು ನಿಮಿಷಗಳು ಸಾಕು. ವಾರಕ್ಕೆ ಎರಡು ಮೂರು ಬಾರಿ ಅರ್ಧ ಗಂಟೆ ಚೆಸ್ ಆಡಬಹುದು. ಯಾವುದೇ ಹೊಸ ಭಾಷೆ ಅಥವಾ ನೃತ್ಯವನ್ನು ಕಲಿಯಬಹುದು. ಜೂಡೋ, ಕರಾಟೆ ಅಥವಾ ಸಮರ ಕಲೆಗಳನ್ನು ಕಲಿಯಬಹುದು. ಕ್ರಮೇಣ ನಿನ್ನ ನೆನಪು ಮತ್ತು ಗಮನ ಸುಧಾರಿಸಿದೆ ಎಂದು ತಿಳಿಯುತ್ತದೆ. ಹೊಸ ವಿಷಯವು ನಿನ್ನ ಅಧ್ಯಯನಕ್ಕೆ ಹೇಗೆ ಉಪಯುಕ್ತವಾಗುತ್ತದೆ ಎಂದು ನೀನು ಯೋಚಿಸಬಹುದು. ಈ ಹೊಸ ವಿಷಯವನ್ನು ನೆನಪಿಟ್ಟುಕೊಳ್ಳುವ ಮೂಲಕ ನಿನ್ನ ನೆನಪಿನ ಶಕ್ತಿಯು ಹೆಚ್ಚಾಗುತ್ತದೆ. ಅದು ನಿನ್ನ ಅಧ್ಯಯನಕ್ಕೆ ಸಹಾಯ ಮಾಡುತ್ತದೆ ಎಂದು ನೀನು ತಿಳಿಯಬೇಕು. ನಿನ್ನ ಬಾಲ್ಯದಲ್ಲಿ ಅಧ್ಯಯನದೊಂದಿಗೆ ಡ್ಯಾನ್ಸ್ ಮತ್ತು ಹಾಡುಗಳನ್ನು ಕಲಿಯುತ್ತಿದ್ದ ಮತ್ತು ಕ್ರೀಡೆಗಳಲ್ಲಿಯೂ ಪ್ರಯತ್ನಿಸುತ್ತಿದ್ದ ಮಕ್ಕಳನ್ನು ನೀನು ನೋಡಿರಬಹುದು. ನೀನು ಸಹ ಅದನ್ನು ಮಾಡಿರಬಹುದು. ಪ್ರತಿದಿನ ಹೊಸದನ್ನು ಕಲಿಯಲು ನಿನ್ನ ಮನಸ್ಸಿಗೆ ಸವಾಲು ಹಾಕಿದಾಗ ಅದು ಒಂದು ರೀತಿಯ ಅವಧಾನವಾಗುತ್ತದೆ. ಆಗ ನಿನ್ನ ಮೆದುಳಿನ ವಿವಿಧ ಭಾಗಗಳು ತರಬೇತಿ ಪಡೆದು ಸಕ್ರಿಯಗೊಳ್ಳುತ್ತವೆ ಮತ್ತು ನಿನ್ನ ಮನಸ್ಸು ನಿರಂತರವಾಗಿ ಹೊಸ ವಿಷಯಗಳನ್ನು ಕಲಿಯಲು ಸಿದ್ಧವಾಗಿರುತ್ತದೆ. ಇದರ ಪ್ರಯೋಜನವೇನೆಂದರೆ ನೀನು ವಿಷಯಗಳನ್ನು ನೆನಪಿಟ್ಟುಕೊಳ್ಳಲು ಪ್ರಾರಂಭಿಸುತ್ತಿದ್ದೀಯಾ ಮತ್ತು ವಿವಿಧ ಕ್ಷೇತ್ರಗಳ ವಿಷಯಗಳನ್ನು ನೆನಪಿಟ್ಟುಕೊಳ್ಳಲು ಯಾವುದೇ ಹೆಚ್ಚುವರಿ ಪ್ರಯತ್ನವನ್ನು ಮಾಡಬೇಕಾಗಿಲ್ಲ. ಮತ್ತೊಂದು ವೈದಿಕ ತಂತ್ರವೇನೆಂದರೆ ಶ್ರುತಿ ಮತ್ತು ಸ್ಮೃತಿ. ಶ್ರುತಿ ಎಂದರೆ ಕೇಳುವುದು ಮತ್ತು ಸ್ಮೃತಿ ಎಂದರೆ ನೆನಪಿಟ್ಟುಕೊಳ್ಳುವುದು. ಎಲ್ಲಿಯೂ ಬರೆಯದೆ ಅನೇಕ ವರ್ಷಗಳ ಕಾಲ ಕಷ್ಟಕರವಾದ ಮಂತ್ರಗಳು ಮತ್ತು ಶ್ಲೋಕಗಳನ್ನು ಹೇಗೆ ಕಂಠಪಾಠ ಮಾಡಿದರು ಎಂಬುದು ಆಶ್ಚರ್ಯದ ವಿಷಯ. ಇದಕ್ಕಾಗಿ ಒಂದು ತಂತ್ರವನ್ನು ಬಳಸಲಾಗುತ್ತಿತ್ತು. ಜನರು ಕಲಿಯುವಾಗ ಮತ್ತು ನೆನಪಿಟ್ಟುಕೊಳ್ಳುವಾಗ ತಮ್ಮ ಕೈಗಳನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಅಲುಗಾಡಿಸಬೇಕಾಗುತ್ತಿತ್ತು ಮತ್ತು ಅದನ್ನು ಪದೇ ಪದೇ ಪುನರಾವರ್ತಿಸುವ ಮೂಲಕ ಸಾವಿರಾರು ಶ್ಲೋಕಗಳನ್ನು ಅನೇಕ ವರ್ಷಗಳ ಕಾಲ ಕಂಠಪಾಠ ಮಾಡಲಾಗುತ್ತಿತ್ತು. ಪ್ರಾಚೀನ ಕಾಲದಲ್ಲಿ ಮತ್ತು ಇಂದಿಗೂ ಮಕ್ಕಳು ಗುರುಕುಲದಲ್ಲಿ ಓದುವಾಗ ಅವರು ವಿಷಯಗಳನ್ನು ತ್ವರಿತವಾಗಿ ಅರ್ಥ ಮಾಡಿಕೊಳ್ಳಲು ಕೈ ಸನ್ನೆಗಳನ್ನು ಬಳಸುತ್ತಾರೆ. ನಮ್ಮ ಮೆದುಳು ಎಲ್ಲದಕ್ಕೂ ಒಂದೇ ಮಾದರಿಯನ್ನು ಮಾಡುತ್ತದೆ. ಉದಾಹರಣೆಗೆ, ನಾವು ಪರಸ್ಪರ ಮಾತನಾಡುತ್ತಿರುವಾಗ ಅರ್ಥ ಮಾಡಿಕೊಳ್ಳಲು ನಾವು ಕೈ ಸನ್ನೆಗಳನ್ನು ಬಳಸುತ್ತೇವೆ. ಇದು ನಮಗೆ ಅರ್ಥ ಮಾಡಿಕೊಳ್ಳಲು ಸುಲಭವಾಗುತ್ತದೆ ಮತ್ತು ಇತರ ವ್ಯಕ್ತಿಯು ಅದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ವಿದ್ಯಾರ್ಥಿಗಳು ಕೇವಲ ಮಂತ್ರಗಳನ್ನು ಪಾಠಿಸುತ್ತಿರಲಿಲ್ಲ, ಆದರೆ ಅವರು ತಮ್ಮ ಕೈ ಮತ್ತು ತಲೆಗಳನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಚಲಿಸುವ ಮೂಲಕ ಒಟ್ಟಾಗಿ ಪಾಠಿಸುತ್ತಿದ್ದರು. ಅಂತಹ ಸಮಯದಲ್ಲಿ ನಿನ್ನ ಗರಿಷ್ಠ ಇಂದ್ರಿಯಗಳು, ಕಣ್ಣುಗಳು, ಕಿವಿಗಳು, ಆತ್ಮ ಮತ್ತು ಚರ್ಮ ಸಂಪೂರ್ಣವಾಗಿ ಸಕ್ರಿಯವಾಗಿರುತ್ತವೆ. ಈ ಸಮಯದಲ್ಲಿ ನಿನ್ನ ಏಕಾಗ್ರತೆಯು ಉತ್ತಮವಾಗಿರುತ್ತದೆ, ಏಕೆಂದರೆ ನೆನಪು ಕೇವಲ ಒಂದು ಸ್ಥಳದಲ್ಲಿ ಸಂಗ್ರಹವಾಗುವುದಿಲ್ಲ ಎಂದು ನಾನು ನಿನಗೆ ಹೇಳುತ್ತೇನೆ. ವಿಭಿನ್ನ ಇಂದ್ರಿಯಗಳ ನೆನಪು ವಿಭಿನ್ನ ಸ್ಥಳಗಳಲ್ಲಿ ಸಂಗ್ರಹವಾಗುತ್ತದೆ. ಆದ್ದರಿಂದ ಮುಂದಿನ ಬಾರಿ ನೀನು ಏನನ್ನಾದರೂ ಕಂಠಪಾಠ ಮಾಡಲು ಕುಳಿತಾಗ ಶ್ರುತಿ ಮತ್ತು ಸ್ಮೃತಿಯನ್ನು ಅಭ್ಯಾಸ ಮಾಡುವ ಮೂಲಕ ಅದನ್ನು ಮಾಡು, ಅದನ್ನು ಆಲಿಸು, ಅದನ್ನು ಪುನರಾವರ್ತಿಸು, ಅದನ್ನು ಗಟ್ಟಿಯಾಗಿ ಓದು, ನಿನ್ನ ಕೈಗಳನ್ನು ಬಳಸಿ ಓದು, ಸಾಧ್ಯವಾದರೆ ಅದನ್ನು ಗುಣಗುಣಿಸಿ ಮತ್ತು ಪದೇ ಪದೇ ಪುನರಾವರ್ತಿಸುವ ಮೂಲಕ ಅದನ್ನು ನೆನಪಿಟ್ಟುಕೊಳ್ಳಲು ಪ್ರಯತ್ನಿಸು. ಮೂರನೆಯ ತಂತ್ರವೇನೆಂದರೆ ನೆನಪಿನ ಸಾಧನೆ. ವೈದಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ನೆನಪಿನ ಸಾಧನೆಗಳನ್ನು ಬಹಳ ಪರಿಣಾಮಕಾರಿಯಾಗಿ ಮತ್ತು ಆಳವಾಗಿ ಬಳಸಲಾಗುತ್ತಿತ್ತು.
ಇದರ ಮುಖ್ಯ ಉದ್ದೇಶವೇನೆಂದರೆ ಜ್ಞಾನವನ್ನು ದೀರ್ಘಕಾಲದವರೆಗೆ ನೆನಪಿಟ್ಟುಕೊಳ್ಳಬಹುದು ಮತ್ತು ಅದನ್ನು ತಲೆಮಾರಿನಿಂದ ತಲೆಮಾರಿಗೆ ಸಂಪೂರ್ಣವಾಗಿ ಮೌಖಿಕವಾಗಿ ವರ್ಗಾಯಿಸಬಹುದು. ವೈದಿಕ ಶಿಕ್ಷಣ ವ್ಯವಸ್ಥೆಯು ನೆನಪಿನ ಸಾಧನಗಳನ್ನು ಅನೇಕ ವಿಧಗಳಲ್ಲಿ ಬಳಸಿತು. ಉದಾಹರಣೆಗೆ, ಪದ್ಯಗಳು ಮತ್ತು ಲಯದ ಮೊದಲ ಬಳಕೆ. ವೈದಿಕ ಮಂತ್ರಗಳು ಮತ್ತು ಶ್ಲೋಕಗಳನ್ನು ಪದ್ಯಗಳಲ್ಲಿ ರಚಿಸಲಾಗಿದೆ. ಪದ್ಯಗಳು ಮತ್ತು ಲಯವು ಅವುಗಳನ್ನು ಆಡಲು ಮತ್ತು ನೆನಪಿಟ್ಟುಕೊಳ್ಳಲು ಸುಲಭಗೊಳಿಸಿತು. ಉದಾಹರಣೆಗೆ ಗಾಯತ್ರಿ ಮಂತ್ರ. ಎರಡನೆಯದು ಪುನರಾವರ್ತನೆಯ ತಂತ್ರ. ಗುರು ಮತ್ತು ಶಿಷ್ಯರು ಮಂತ್ರಗಳು ಮತ್ತು ಶ್ಲೋಕಗಳನ್ನು ಪದೇ ಪದೇ ಪುನರಾವರ್ತಿಸುತ್ತಿದ್ದರು. ಈ ಪ್ರಕ್ರಿಯೆಯ ಮೂಲಕ ಧ್ವನಿ ಮತ್ತು ಪದಗಳು ಮನಸ್ಸಿನ ಮೇಲೆ ಆಳವಾದ ಪ್ರಭಾವ ಬೀರುತ್ತಿದ್ದವು. ಇದು ಕೇಳುವ ಮೂಲಕ ಕಲಿಯುವ ಪರಿಣಾಮಕಾರಿ ವಿಧಾನವಾಗಿತ್ತು. ಪುನರಾವರ್ತಿತ ಅಭ್ಯಾಸದಿಂದ ಮಂತ್ರಗಳು ಶಿಷ್ಯನ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳುತ್ತಿದ್ದವು. ಮೂರನೆಯದು, ಅಕ್ಷರಗಳ ಗುಂಪನ್ನು ಚಿಕ್ಕ ಚಿಕ್ಕ ಗುಂಪುಗಳಾಗಿ ಭಾಗ ಮಾಡಲಾಗುತ್ತಿತ್ತು. ಇದು ಅವುಗಳನ್ನು ನೆನಪಿಟ್ಟುಕೊಳ್ಳಲು ಸುಲಭವಾಗಿಸುತ್ತಿತ್ತು. ನಾಲ್ಕನೆಯದು ಕ್ರಮ ವ್ಯವಸ್ಥೆ. ಈ ಶ್ಲೋಕ ಮತ್ತು ಸ್ನೇಹಿತರನ್ನು ಒಂದು ನಿರ್ದಿಷ್ಟ ಕ್ರಮದಲ್ಲಿ ನೆನಪಿಟ್ಟುಕೊಳ್ಳಲಾಗುತ್ತಿತ್ತು. ಇದರಲ್ಲಿ ಎರಡು ಮುಖ್ಯ ವಿಧಾನಗಳಿದ್ದವು. ಮೊದಲನೆಯದು ಪದಪಾಠ, ಅಂದರೆ ಪ್ರತಿ ಪದವನ್ನು ಪ್ರತ್ಯೇಕವಾಗಿ ಹೇಳುವ ಮೂಲಕ ನೆನಪಿಟ್ಟುಕೊಳ್ಳುವುದು, ಮತ್ತು ಎರಡನೆಯದು ಕ್ರಮಪಾಠ, ಅಂದರೆ ಪದಗಳನ್ನು ಶಿಸ್ತುಬದ್ಧ ಕ್ರಮದಲ್ಲಿ ಸೇರಿಸುವ ಮೂಲಕ ನೆನಪಿಟ್ಟುಕೊಳ್ಳುವುದು. ಈ ರೀತಿಯ ಅನುಕ್ರಮ ತಂತ್ರವು ವಿದ್ಯಾರ್ಥಿಗಳ ನೆನಪು ಮತ್ತು ಶಿಸ್ತು ಎರಡನ್ನೂ ಸುಧಾರಿಸಿತು. ಐದನೆಯದು ಕತೆಗಳ ಸಹಾಯವನ್ನು ಪಡೆಯುವುದು. ಜ್ಞಾನವನ್ನು ಸ್ಮರಣೀಯ ಮತ್ತು ಪರಿಣಾಮಕಾರಿಯಾಗಿಸಲು ಕತೆಗಳನ್ನು ಬಳಸಲಾಗುತ್ತಿತ್ತು. ಈ ಕತೆಗಳು ಜ್ಞಾನವನ್ನು ಸರಳಗೊಳಿಸುವುದಲ್ಲದೆ ವಿದ್ಯಾರ್ಥಿಗಳ ಆಸಕ್ತಿಯನ್ನು ಕಾಪಾಡಿಕೊಂಡವು. ಅಂತೆಯೇ ನೀನು ನೆನಪಿನ ಸಾಧನಗಳನ್ನು ಸಹ ಬಳಸಬಹುದು. ನೀನು ಓದಿದ ಯಾವುದನ್ನಾದರೂ ಕಥೆಯನ್ನಾಗಿ ಮಾಡು. ನಿನ್ನ ಸುತ್ತಲೂ ನಡೆಯುತ್ತಿರುವ ಘಟನೆಗಳಿಗೆ ಅದನ್ನು ಸಂಬಂಧಿಸು. ವಿಷಯಗಳನ್ನು ಅರ್ಥ ಮಾಡಿಕೊಂಡು ನಿನ್ನ ತಿಳುವಳಿಕೆಯ ಪ್ರಕಾರ ಅವುಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರಿ. ದೀರ್ಘ ಪ್ಯಾರಾಗಳನ್ನು ಚಿಕ್ಕ ಭಾಗಗಳಾಗಿ ಮಾಡಿ ಮತ್ತು ಅವುಗಳನ್ನು ಓದು. ನೀನು ಹೀಗೆ ಮಾಡಿದಾಗ ನೀನು ಮೊದಲಿಗಿಂತ ಅನೇಕ ಪಟ್ಟು ಹೆಚ್ಚು ವಿಷಯಗಳನ್ನು ನೆನಪಿಟ್ಟುಕೊಳ್ಳುತ್ತೀಯ. ನಾಲ್ಕನೆಯ ವೈದಿಕ ತಂತ್ರವೇನೆಂದರೆ ಭಂಗಿ, ಅಂದರೆ ನೀನು ಕುಳಿತುಕೊಳ್ಳುವ ವಿಧಾನ. ವೈದಿಕ ಶಿಕ್ಷಣದಲ್ಲಿ ಭಂಗಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇತ್ತು, ಏಕೆಂದರೆ ಅದನ್ನು ದೈವಿಕ ಮತ್ತು ಮಾನಸಿಕ ಸಮತೋಲನವನ್ನು ಕಾಪಾಡುವ ಸಾಧನವೆಂದು ಪರಿಗಣಿಸಲಾಗುತ್ತಿತ್ತು.
ಸರಿಯಾದ ಭಂಗಿಯು ಗಮನ, ನೆನಪು ಮತ್ತು ಏಕಾಗ್ರತೆಯನ್ನು ಸುಧಾರಿಸುತ್ತದೆ. ಇದು ಶಿಕ್ಷಣಕ್ಕೆ ಬಹಳ ಮುಖ್ಯ. ಪ್ರಾಚೀನ ಗುರುಕುಲದಲ್ಲಿ ವಿದ್ಯಾರ್ಥಿಗಳು ಸುಖಾಸನ, ಪದ್ಮಾಸನ ಅಥವಾ ವಜ್ರಾಸನದಲ್ಲಿ ಕುಳಿತು ಅಧ್ಯಯನ ಮಾಡುತ್ತಿದ್ದರು, ಏಕೆಂದರೆ ಇದು ಬೆನ್ನುಮೂಳೆಯನ್ನು ನೇರವಾಗಿರಿಸುತ್ತದೆ. ಇದು ಮನಸ್ಸನ್ನು ಶಾಂತವಾಗಿ ಮತ್ತು ಸ್ಥಿರವಾಗಿಡಲು ಸಹಾಯ ಮಾಡುತ್ತದೆ ಮತ್ತು ವಿದ್ಯಾರ್ಥಿಯು ಆಳವಾಗಿ ಗಮನಹರಿಸಲು ಮತ್ತು ಅಧ್ಯಯನ ಮಾಡಲು ಸಾಧ್ಯವಾಗುತ್ತದೆ. ತಪ್ಪು ಭಂಗಿಯು ಆಯಾಸ ಮತ್ತು ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಆದರೆ ಸರಿಯಾದ ಭಂಗಿಯು ದೇಹದ ಭಂಗಿಯನ್ನು ಸರಿಯಾಗಿ ಇರಿಸುತ್ತದೆ. ಇದು ದೈವಿಕ ಶಕ್ತಿ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಇಂದಿನ ವಿದ್ಯಾರ್ಥಿಗಳು ಈ ವೈದಿಕ ತಂತ್ರದಿಂದ ಕಲಿಯಬಹುದು. ಅವರು ಯಾವಾಗಲೂ ತಲೆಯನ್ನು ನೇರವಾಗಿಟ್ಟುಕೊಂಡು ಕುಳಿತುಕೊಳ್ಳಬೇಕು, ಏಕೆಂದರೆ ಇದು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಆಯಾಸವನ್ನು ಕಡಿಮೆ ಮಾಡುತ್ತದೆ ಮತ್ತು ಮಾನಸಿಕ ಶಾಂತಿಯೊಂದಿಗೆ ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮಕ್ಕಳು ಈ ತಪ್ಪು ಭಂಗಿಯಲ್ಲಿ ಮಲಗಿ ನಿಶ್ಶಬ್ದವಾಗಿ ಅಧ್ಯಯನ ಮಾಡಬಾರದು, ಏಕೆಂದರೆ ಅದು ದೇಹದಲ್ಲಿ ಒತ್ತಡವನ್ನು ಹೆಚ್ಚಿಸುತ್ತದೆ ಮತ್ತು ಏಕಾಗ್ರತೆಯನ್ನು ಕಡಿಮೆ ಮಾಡುತ್ತದೆ. ಅಲ್ಲದೆ ನೀನು ಕುರ್ಚಿಯ ಮೇಲೆ ಕುಳಿತು ಅಧ್ಯಯನ ಮಾಡುವಾಗ ನಿನ್ನ ಕಾಲುಗಳನ್ನು ಮಡಚಬೇಡ, ಆದರೆ ಎರಡು ಪಾದಗಳನ್ನು ನೆಲದ ಮೇಲೆ ಆರಾಮಾಗಿ ಇರಿಸಿ ಕುಳಿತುಕೊಳ್ಳಿ. ಐದನೆಯ ವೈದಿಕ ತಂತ್ರವೇನೆಂದರೆ ಬೋಧನೆ. ವೈದಿಕ ಶಿಕ್ಷಣದಲ್ಲಿ ಬೋಧನೆಯನ್ನು ಕೇವಲ ಜ್ಞಾನವನ್ನು ಪಡೆಯುವ ಸಾಧನವೆಂದು ಮಾತ್ರವಲ್ಲದೆ ಅದನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವ ಮತ್ತು ಸ್ವಯಂಗೆ ಅನ್ವಯಿಸುವ ಒಂದು ಪ್ರಮುಖ ಸಾಧನವೆಂದು ಪರಿಗಣಿಸಲಾಗುತ್ತಿತ್ತು. ವಿದ್ಯಾರ್ಥಿಗಳು ಇತರರಿಗೆ ಕಲಿಸುವ ಮತ್ತು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಯ ಮೂಲಕ ತಮ್ಮ ಜ್ಞಾನವನ್ನು ಗಾಢಗೊಳಿಸುತ್ತಿದ್ದರು. ಇದನ್ನು ಶ್ರವಣ, ಮನನ ಮತ್ತು ನಿಧಿಧ್ಯಾಸದ ಪ್ರಕ್ರಿಯೆಯ ಮೂಲಕ ಮಾಡಲಾಗುತ್ತಿತ್ತು. ಮೊದಲನೆಯದು ಶ್ರವಣ, ಅಂದರೆ ಕೇಳುವುದು. ವಿದ್ಯಾರ್ಥಿಗಳು ತಮ್ಮ ಗುರುವಿನಿಂದ ಜ್ಞಾನವನ್ನು ಪಡೆಯುತ್ತಿದ್ದರು ಮತ್ತು ಅದನ್ನು ಗಮನವಿಟ್ಟು ಕೇಳುತ್ತಿದ್ದರು. ಎರಡನೆಯದು ಮನನ. ಅವರು ಕಲಿತಿದ್ದನ್ನು ಕುರಿತು ಯೋಚಿಸುತ್ತಿದ್ದರು ಮತ್ತು ಚಿಂತಿಸುತ್ತಿದ್ದರು. ತಮ್ಮ ಜ್ಞಾನವನ್ನು ಸ್ಪಷ್ಟಪಡಿಸಿಕೊಳ್ಳಲು ಅವರು ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಮೂರನೆಯದು ಬೋಧನೆ. ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಗೆ ಅಥವಾ ಕಿರಿಯ ವಿದ್ಯಾರ್ಥಿಗಳಿಗೆ ಕಲಿಸುತ್ತಿದ್ದರು. ಈ ಪ್ರಕ್ರಿಯೆಯು ಅವರು ಕಲಿತ ಜ್ಞಾನವನ್ನು ಪರಿಷ್ಕರಿಸಲು, ಸುಧಾರಿಸಲು ಮತ್ತು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತಿತ್ತು. ಈಗ ಇಂದಿನ ವಿದ್ಯಾರ್ಥಿಗಳು ಇದನ್ನು ಹೇಗೆ ಬಳಸಬಹುದು ಎಂಬ ಪ್ರಶ್ನೆ. ಆದ್ದರಿಂದ ಮೊದಲ ಮಾರ್ಗವೇನೆಂದರೆ ಒಟ್ಟಾಗಿ ಅಧ್ಯಯನ ಮಾಡುವುದು, ಚರ್ಚಿಸುವುದು ಮತ್ತು ಕಲಿತ ವಿಷಯಗಳನ್ನು ಪರಸ್ಪರ ವಿವರಿಸುವುದು. ಇದು ವಿಷಯದ ಮೇಲೆ ಉತ್ತಮ ಹಿಡಿತವನ್ನು ನೀಡುತ್ತದೆ. ಎರಡನೆಯದು ಬೋಧನೆಯನ್ನು ಅಭ್ಯಾಸ ಮಾಡು. ನೀನು ಇತರರಿಗೆ ಕಲಿಸಲು ಸಾಧ್ಯವಾಗುವ ರೀತಿಯಲ್ಲಿ ಒಂದು ವಿಷಯವನ್ನು ಅರ್ಥ ಮಾಡಿಕೊ. ನೀನು ಯಾರಿಗಾದರೂ ಕಲಿಸಿದಾಗ ನಿನ್ನ ತಿಳುವಳಿಕೆ ಮತ್ತು ನೆನಪಿನ ಶಕ್ತಿಯು ಆಳವಾಗುತ್ತದೆ.
ಮೂರನೆಯದು, ಪ್ರತಿಕ್ರಿಯೆ ಪಡೆಯಿರಿ. ಪತ್ರಿಕೆಗಳನ್ನು ಕಲಿಸಿದ ನಂತರ ಜನರಿಗೆ ಪ್ರಶ್ನೆಗಳನ್ನು ಕೇಳು. ಇದರಿಂದ ನಿನ್ನ ದೌರ್ಬಲ್ಯಗಳನ್ನು ನೀನು ಅರ್ಥ ಮಾಡಿಕೊಳ್ಳಬಹುದು. ನಾಲ್ಕನೆಯದು, ಪ್ರಸ್ತುತಿಗಳು ಮತ್ತು ಟಿಪ್ಪಣಿಗಳನ್ನು ಮಾಡು. ನೀನು ಕಲಿತಿದ್ದನ್ನು ಅಂಶಗಳಲ್ಲಿ ಬರಿ ಮತ್ತು ಅದನ್ನು ನಿನ್ನ ಸ್ವಂತ ಮಾತುಗಳಲ್ಲಿ ಇತರರಿಗೆ ವಿವರಿಸು. ಐದನೆಯದು, ಸಹಯೋಗ್ಯಾತ್ಮಕ ಕಲಿಕೆ. ಒಂದು ವಿಷಯದ ಕುರಿತು ಒಂದು ಯೋಚನೆ ಅಥವಾ ಕಾರ್ಯದಲ್ಲಿ ಭಾಗವಹಿಸು ಮತ್ತು ನಿನ್ನ ಜ್ಞಾನವನ್ನು ಹಂಚಿಕೋ. ಆರನೆಯದು, ಆನ್ಲೈನ್ ಪ್ಲಾಟ್ಫಾರ್ಮ್ ಬಳಸು. ಬ್ಲಾಗ್ಗಳನ್ನು ಬರಿ, ವಿಡಿಯೋಗಳನ್ನು ಮಾಡು ಅಥವಾ ಇತರರಿಗೆ ಸಹಾಯ ಮಾಡಲು ಆನ್ಲೈನ್ನಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸು. ಇದು ಬೋಧನೆಯ ಆಧುನಿಕ ರೂಪ. ಆರನೆಯ ವೈದಿಕ ತಂತ್ರ, ಧ್ಯಾನ ಮತ್ತು ಯೋಗ ನಮಸ್ಕಾರ. ಧ್ಯಾನ ಮತ್ತು ಯೋಗವು ಗುರುಕುಲದ ವಿದ್ಯಾರ್ಥಿಗಳ ದೈನಂದಿನ ದಿನಚರಿಯ ಅವಿಭಾಜ್ಯ ಅಂಗವಾಗಿತ್ತು. ವಿದ್ಯಾರ್ಥಿಗಳು ಪ್ರತಿದಿನ ಧ್ಯಾನವನ್ನು ಅಭ್ಯಾಸ ಮಾಡುತ್ತಿದ್ದರು. ಇದು ಅವರ ಮನಸ್ಸನ್ನು ಶಾಂತವಾಗಿರಿಸಿತು ಮತ್ತು ಅವರ ಏಕಾಗ್ರತೆಯನ್ನು ಹೆಚ್ಚಿಸಿತು. ಇದರಿಂದ ಅವರು ಯಾವುದೇ ಕಾರ್ಯದ ಮೇಲೆ ದೀರ್ಘಕಾಲ ಗಮನಹರಿಸಲು ಸಾಧ್ಯವಾಗುತ್ತಿತ್ತು. ದೇಹವನ್ನು ಬಲವಾಗಿ ಹೊಂದಿಕೊಳ್ಳುವಂತೆ ಮತ್ತು ಚುರುಕಾಗಿ ಇರಿಸಿಕೊಳ್ಳಲು ಯೋಗ ಮತ್ತು ಸೂರ್ಯ ನಮಸ್ಕಾರವು ಅವರ ದೈನಂದಿನ ದಿನಚರಿಯ ಭಾಗವಾಗಿತ್ತು. ಯೋಗ ಮತ್ತು ಸೂರ್ಯ ನಮಸ್ಕಾರವು ನಮ್ಮ ದೇಹವನ್ನು ಬಲಪಡಿಸುವುದಲ್ಲದೆ ಕುತ್ತಿಗೆ ಮತ್ತು ಮೆದುಳಿನ ನಡುವಿನ ಸ್ನಾಯುಗಳನ್ನು ಹಿಗ್ಗಿಸುತ್ತದೆ. ಹೀಗೆ ಮಾಡುವುದರಿಂದ ಮೆದುಳನ್ನು ಎಚ್ಚರವಾಗಿ ಮತ್ತು ಸಕ್ರಿಯವಾಗಿರಿಸುತ್ತದೆ. ಇಂದು ಮೆದುಳಿನ ಸಂಶೋಧನೆಯು ಬೆನ್ನುಮೂಳೆಯ ಚಲನೆಯಿಂದ ಮೆದುಳು ತೊಂಬತ್ತು ಪರ್ಸೆಂಟ್ ಶಕ್ತಿ ಮತ್ತು ಪ್ರಚೋದನೆಯನ್ನು ಪಡೆಯುತ್ತದೆ ಎಂದು ಹೇಳುತ್ತದೆ. ಇದು ನೆನಪಿನ ಶಕ್ತಿಯನ್ನು ಸುಧಾರಿಸುತ್ತದೆ. ಏಳನೆಯ ವೈದಿಕ ತಂತ್ರ, ಬ್ರಹ್ಮಚರ್ಯದ ಆಚರಣೆಯು ಬಹಳ ಮುಖ್ಯವಾಗಿತ್ತು. ಅವರು ಈ ಐದು ರೀತಿಯಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಿದರು. ಮೊದಲನೇದಾಗಿ, ಗುರುಕುಲ ಜೀವನದಲ್ಲಿ ಅವರು ಗುರುವಿನ ಆಶ್ರಮದಲ್ಲಿ ವಾಸಿಸುತ್ತಿದ್ದರು ಮತ್ತು ಬ್ರಹ್ಮ ಮುಹೂರ್ತದಲ್ಲಿ ಏಳುವುದು, ಯೋಗ, ಧ್ಯಾನ ಮತ್ತು ವೇದಗಳನ್ನು ಅಧ್ಯಯನ ಮಾಡುವುದು ಸೇರಿದಂತೆ ಶಿಸ್ತುಬದ್ಧ ದಿನಚರಿಯನ್ನು ಅನುಸರಿಸುತ್ತಿದ್ದರು. ಎರಡನೆಯದು, ಸಂಯಮ ಮತ್ತು ಸ್ವಯಂ ನಿಯಂತ್ರಣ. ವಿದ್ಯಾರ್ಥಿಗಳು ತಮ್ಮ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುತ್ತಿದ್ದರು. ಇದರಿಂದ ಅವರ ಮನಸ್ಸು ಅಲೆದಾಡದಂತೆ ಮತ್ತು ಅವರ ಅಧ್ಯಯನದ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸುತ್ತಿದ್ದರು. ಮೂರನೆಯದು, ಶುದ್ಧ ಆಹಾರ ಮತ್ತು ಸರಳ ಜೀವನ. ಸಾತ್ವಿಕ ಆಹಾರ ಅಂದರೆ ಶುದ್ಧ ಮತ್ತು ಲಘು ಆಹಾರವನ್ನು ಸೇವಿಸಲಾಗುತ್ತಿತ್ತು. ಇದರಿಂದ ದೇಹವು ಆರೋಗ್ಯಕರವಾಗಿತ್ತು ಮತ್ತು ಮನಸ್ಸು ಸ್ಪಷ್ಟವಾಗಿತ್ತು. ನಾಲ್ಕನೆಯದು, ಲೌಕಿಕ ಸುಖಗಳು ಮತ್ತು ಐಷಾರಾಮಿಗಳಿಂದ ದೂರವಿರುವುದು. ಲೌಕಿಕ ಸುಖಗಳಿಂದ ದೂರವಿರುವ ಮೂಲಕ ಅವರು ಮಾನಸಿಕ ಶಕ್ತಿ ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದರು. ಐದನೇದು, ಕಠಿಣ ಪರಿಶ್ರಮ ಮತ್ತು ಸೇವೆ. ವಿದ್ಯಾರ್ಥಿಗಳು ತಮ್ಮ ಗುರು ಹೇಳಿದ ಮಾತುಗಳನ್ನು ಕೇಳುತ್ತಿದ್ದರು ಮತ್ತು ಆಶ್ರಮದ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದರು. ಇದರ ಮೂಲಕ ಅವರು ಶಿಸ್ತು ಮತ್ತು ಕರ್ತವ್ಯವನ್ನು ಕಲಿತರು. ಈಗ ಇದರ ಪ್ರಯೋಜನವೇನೆಂದರೆ ಅವರ ಏಕಾಗ್ರತೆ ಮತ್ತು ನೆನಪಿನ ಶಕ್ತಿಯು ಬಹಳಷ್ಟು ಹೆಚ್ಚಾಯಿತು. ಸ್ವಯಂ ನಿಯಂತ್ರಣವು ವ್ಯಕ್ತಿತ್ವ ನಿರ್ಮಾಣಕ್ಕೆ ಕಾರಣವಾಯಿತು ಮತ್ತು ಆರೋಗ್ಯಕರ ದೇಹ ಮತ್ತು ಅದ್ಭುತವಾದ ಬುದ್ಧಿಶಕ್ತಿ ಬೆಳೆಯಿತು. ಈಗ ಇಂದಿನ ವಿದ್ಯಾರ್ಥಿಗಳು ಬ್ರಹ್ಮಚರ್ಯವನ್ನು ಹೇಗೆ ಬಳಸಬಹುದು ಎಂಬ ಪ್ರಶ್ನೆ. ಅವರು ಇದನ್ನು ಆರು ರೀತಿಯಲ್ಲಿ ಮಾಡಬಹುದು. ಮೊದಲನೇದಾಗಿ, ನಿಮ್ಮ ಮನಸ್ಸನ್ನು ನಿಯಂತ್ರಿಸಿ. ಸಾಮಾಜಿಕ ಮಾಧ್ಯಮ, ನಿಷ್ಪ್ರಯೋಜಕ ಮಾತುಗಳು ಮತ್ತು ಗೊಂದಲವನ್ನು ತಪ್ಪಿಸಿ ಮತ್ತು ನಿಮ್ಮ ಅಧ್ಯಯನದ ಮೇಲೆ ಗಮನ ಹರಿಸಿ. ಎರಡನೇದು, ಬೆಳಗ್ಗೆ ಬೇಗ ಎದ್ದೇಳಿ. ಯೋಗ, ಧ್ಯಾನ ಮತ್ತು ನಿಯಮಿತವಾಗಿ ಅಧ್ಯಯನ ಮಾಡಿ. ಮೂರನೇದಾಗಿ, ಆರೋಗ್ಯಕರ ಆಹಾರವನ್ನು ಸೇವಿಸಿ. ಸಾತ್ವಿಕ ಮತ್ತು ಪೌಷ್ಟಿಕ ಆಹಾರವನ್ನು ಸೇವಿಸಿ. ಅದು ಮಾನಸಿಕ ಮತ್ತು ದೈವಿಕ ಶಕ್ತಿಯನ್ನು ಕಾಪಾಡುತ್ತದೆ. ನಾಲ್ಕನೇದಾಗಿ, ಐಷಾರಾಮಿ ಮತ್ತು ನಿಷ್ಪ್ರಯೋಜಕ ಆಸೆಗಳಿಂದ ದೂರವಿರಿ. ಐದನೆಯದಾಗಿ, ಸ್ವಯಂ ಶಿಸ್ತನ್ನು ಬೆಳೆಸಿಕೊಳ್ಳಿ. ಅಧ್ಯಯನ ಮಾಡಲು ಒಂದು ನಿರ್ದಿಷ್ಟ ಸಮಯವನ್ನು ನಿಗದಿಪಡಿಸಿ ಮತ್ತು ನಿಮ್ಮ ಗುರಿಗೆ ಬದ್ಧರಾಗಿರಿ. ಆರನೆಯದಾಗಿ, ಸೇವೆ ಮಾಡಿ. ಕಷ್ಟಪಟ್ಟು ಕೆಲಸ ಮಾಡಿ. ನಿಮ್ಮ ಕುಟುಂಬ ಮತ್ತು ಸಮಾಜಕ್ಕೆ ಸಹಾಯ ಮಾಡಿ. ಇದರಿಂದ ನಿಮ್ಮಲ್ಲಿ ಸಹಾನುಭೂತಿ ಮತ್ತು ಜವಾಬ್ದಾರಿಯ ಪ್ರಜ್ಞೆ ಬೆಳೆಯುತ್ತದೆ. ನೋಡು ಶಿಷ್ಯ, ಬ್ರಹ್ಮಚರ್ಯ ಎಂದರೆ ಕೇವಲ ಬ್ರಹ್ಮಚಾರಿ ಜೀವನವನ್ನು ನಡೆಸುವುದೆಂದಲ್ಲ, ಬದಲಿಗೆ ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುವ ಸಂಯಮ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಯಾಗಿದೆ. ಇಂದಿನ ಯುಗದಲ್ಲಿ ಈ ತತ್ವಗಳನ್ನು ಅಳವಡಿಸಿಕೊಳ್ಳುವ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ಪ್ರಗತಿ ಸಾಧಿಸುವುದಲ್ಲದೆ ಬುದ್ಧಿವಂತ ಮತ್ತು ಶಿಸ್ತುಬದ್ಧ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುತ್ತಾರೆ. ಆದ್ದರಿಂದ ಯಾವುದೇ ವಿದ್ಯಾರ್ಥಿಯು ಈ ಏಳು ವೈದಿಕ ತಂತ್ರಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ತನ್ನ ಅಧ್ಯಯನ ಮತ್ತು ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ತರಬಹುದು. ಹೀಗೆ ಗುರುಗಳು ತಮ್ಮ ಶಿಷ್ಯನಿಗೆ ಅವಧಾನ ಮತ್ತು ಇತರ ವೈದಿಕ ತಂತ್ರಗಳ ಬಗ್ಗೆ ವಿವರವಾಗಿ ವಿವರಿಸಿದರು. ಗುರುಗಳು ತಮ್ಮ ವಿವರಣೆಯನ್ನು ಮುಗಿಸುತ್ತಾ ಹೇಳಿದರು, ಆದ್ದರಿಂದ ಶಿಷ್ಯ, ಈ ವೈದಿಕ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದರಿಂದ ನೀನು ನಿನ್ನ ಅಧ್ಯಯನದಲ್ಲಿ ಮಾತ್ರವಲ್ಲದೆ ನಿನ್ನ ಜೀವನದ ಪ್ರತಿಯೊಂದು ಹಂತದಲ್ಲೂ ಯಶಸ್ಸನ್ನು ಸಾಧಿಸಬಹುದು. ನಿನ್ನ ಮನಸ್ಸನ್ನು ತರಬೇತಿಗೊಳಿಸು, ಶಿಸ್ತನ್ನು ರೂಢಿಸಿಕೋ ಮತ್ತು ಜ್ಞಾನವನ್ನು ಪಡೆಯಲು ಸದಾ ಪ್ರಯತ್ನಿಸು ಎಂದು ಹೇಳುತ್ತಾರೆ. ಆಗ ಶಿಷ್ಯನು ವಿನಯದಿಂದ ತಲೆಬಾಗಿ, ಧನ್ಯವಾದಗಳು ಗುರುಗಳೇ, ನಿಮ್ಮ ಅಮೂಲ್ಯವಾದ ಮಾರ್ಗದರ್ಶನಕ್ಕೆ ನಾನು ಸದಾ ಕೃತಜ್ಞತನಾಗಿರುತ್ತೇನೆ. ಈ ತಂತ್ರಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ಸು ಸಾಧಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳುತ್ತಾನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.